ಹಾಯ್ ಹೆಲೋ ನಮಸ್ಕಾರ ಎಲ್ಲರಿಗೂ, smile please with me Supriyathin ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸೊ ಸಂಜೆ ಆಗ್ತಾ ಬಂತು. ಸೊ ನಾವು ಇವತ್ತು ಹೊರಟದೊಂದು ಬೀಚಿಗೆ. ಯಾವ ಬೀಚಿಗೆ ಬ್ಲಾಸ್ಟರ್?
Ozran beach.
So ಆ ಬೀಚಿಗೆ ನಾವು ಹೋಗಿ ಅಲ್ಲಿದು ವ್ಯೂ ಹೇಗೆ ಉಂಟು ಅಂತೆಲ್ಲ ಒಂದು ನೋಡ್ಕೊಂಡು ಬರುವ ಬನ್ನಿ.
ಸೊ ನಾವು ಬಂದದ್ದು ಒಜ್ರಾನ್ ಬೀ ಬೀಚ್. ಒಜ್ರಾನ್ ಬೀಚ್ದು ಬ್ಯಾಕ್ ಸೈಡಿಂದ ಬಂದದ್ದು ನಾವು, ಫ್ರಂಟ್ ಸೈಡಿಗೆ ಹೋಗಲಿಲ್ಲ. ಸ್ವಲ್ಪ ಪಾರ್ಕಿಂಗ್ ಎಲ್ಲ ಈಸಿ ಆಗಲಿ, ಹಾಗೆ ನಾವು ಸಹ ಬೀಚ್ ನೋಡಿದ ಹಾಗೆ ಆಗಲಿ ಅಂತೇಳಿ ಬ್ಯಾಕ್ ಸೈಡಿಂದ ಬಂದ್ವಿ. ನೋಡ್ಬೋದು ಇದು ವ್ಯೂ ಅಲ್ಲಿದ್ದು. ಸ್ವಲ್ಪ ರಾಕ್ ಎಲ್ಲ ಜಾಸ್ತಿ ಇತ್ತು, ಒಂದು ಸ್ವಲ್ಪ ನೋಡಲಿಕ್ಕೆ ಡಿಫ್ರೆಂಟಾಗಿ ಕಾಣ್ತಾ ಇತ್ತು. ಆ್ಯಕ್ಚುಲಿ ಫೋಟೋಸ್ ಎಲ್ಲ ತೆಗೆದುಕೊಳ್ಳಲಿಕ್ಕೆ ಒಂದು ಸೂಪರ್ ಆಗಿರುವಂಥ ಪ್ಲೇಸ್ ಅಂತೆಲ್ಲ ಹೇಳ್ಬೋದು. ಸ್ವಲ್ಪ ಜನ ಅಲ್ಲಿ ಇಲ್ಲಿ ಇದ್ದರು. ನಾವು ಆಚೆ ಸೈಡ್ ಹೋಗ್ತಿದ್ರೆ ತುಂಬ ಜನ ನೋಡಲಿಕ್ಕೆ ಸಿಗ್ತಿದ್ರೇನ. ಬೀಚ್ ಅಂತೂ ಸೂಪರ್ ಆಗಿತ್ತು.
ಓಕೆ ಗಾಯ್ಸ್, ಬೀಚ್ ವ್ಯೂ ನೋಡಿದಿರಲ್ಲ, ಸಖತ್ತಾಗಿತ್ತು ಆಕ್ಚುಲಿ. ಸೊ ನಾವಿನ್ನು ಇಲ್ಲಿಂದ ಹೋಗ್ತೇವೆ, ಆದ್ರೆ ಈ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಅದಾದ್ಮೇಲೆ ನಾವು ರೂಮಿಗೆ ಹೋಗ್ತಾ ಇದ್ದೇವೆ. ಆ, ನಾಳೆ ಬೆಳಿಗ್ಗೆ ನಾವು back to Goa to Mangalore, ವಾಪಸ್ return ಮ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೇವೆ.
Mangalore
ಆಯ್ತು, ನಮ್ದು ತ್ರೀ ಡೇಸ್ ಇದು ಟ್ರಿಪ್ ಇವತ್ತಿಗೆ ಕಂಪ್ಲೀಟ್ ಆಗ್ತದೆ.
three days, four days, four days, ನಾಳೆಗೆ ಫೋರ್ ಡೇಸ್.
ಸುಮಾರು ಜಾಗಕ್ಕೆ ವಿಸಿಟ್ ಮಾಡಿದ್ದೇವೆ ನೀವು ಫೋರ್ ಡೇಸ್. ಹಾ, ಸೊ ನಾಳೆ ಸಹ ಹೋಗುವಾಗ ಒಂದು ಲೊಕೇಶನ್ಗೆ ಹೋಗಿ ಹೋಗ್ಬೇಕಂತ ಐಡಿಯಾ ಉಂಟು, ಬಟ್ ಅದು ಗ್ಯಾರಂಟಿ ಇಲ್ಲ.
ನಾಳೆ ಸಹ ಟ್ರಿಪ್ ಮಾಡ್ಕೊಂಡೇ ಹೋಗುದು ಗಾಡಿಯಲ್ಲಿ.
ಯಾಕೆ ಹೇಳಿದ್ರೆ ಅದು ಸ್ವಲ್ಪ ಓಪನಿಂಗ್ ಲೇಟ್ ಆಗ್ತಾ ಉಂಟು.
ಓಪನ್ ಆಗ ಲೇಟ್ ಆಗ
ಸೊ ನಮ್ಗೆ ಸ್ವಲ್ಪ ಬೇಗ ಹೋಗ್ಬೇಕಂತ ಇದ್ದೇವೆ, ಬೇಗ ರೀಚ್ ಆಗ್ಬೇಕಂತ. ಸೊ ಅದೇ ನೋಡುವ ಎಂತ ಆಗ್ತದಂತ. ಹೋದ್ರೆ ಅದ್ರದ್ದು ಸಹ ವಿಡಿಯೋ ಅಪ್ಕಮಿಂಗ್ ಬರ್ತದೆ, ಇಲ್ಲದಿದ್ರೆ ಡೈಲಿ ವ್ಲಾಗ್ ನಮ್ಮದು ಬರ್ತದೆ.
ಅಲ್ಲಿ ಒಳ್ಳೆ ಮ್ಯೂಸಿಕ್ ಆಗ್ತದೆ.
ನಮ್ಗೆ ಆ ಹಿಂದೆಲ್ಲ ಕ್ಲಬ್ ಇದಲ್ಲ, ಫುಲ್ ಎಲ್ಲ ಕಡೆಯಲ್ಲಿ ಮ್ಯೂಸಿಕ್ ಕೇಳ್ತಾ ಉಂಟು ಕ್ಲಬ್ ಇದು.
ಇದು ನಾವು ಎಲ್ಲಿದ್ದೀವಿ ಅಂತ ಈಗ ಒರ್ಜಾನ್ ಒರ್ಜಾನ್ ಅದು actually lion rock.
ವಾತಾವರಣ. ಇದು ಎಂತ ರಾಕ್ ಹೇಳಿದ್ ನೀವು? Lion rock ಅಂತ ಇಲ್ಲೆಲ್ಲ ಕಾಣ್ತಾ ಉಂಟಲ್ಲ, ಇಲ್ಲಿ ಫುಲ್ ರಾಕ್ ಉಂಟು ಆಕ್ಚುಲಿ. ನಾನು ಆಗದಿಂದ ಎನಿಸುದು ಇದು ಎಂತ ಪ್ಲೇಸ್ ಫುಲ್ ಅಂತ, ಹೀಗೆ ಒಂಥರ ಯುನಿಕ್ ಆಗಿ ಉಂಟು ಆಕ್ಚುಲಿ.
ಬಂಡೆ ಮೇಲೆ
ನೋಡ್ಬೋದು ನೀವು ಹೀಗೆ.
ಅಲ್ಲಿ ಮೇಲೆ ತ್ರಿಶೂಲ ಉಂಟು.
ಆ ಸುತ್ತ ಎಲ್ಲ ಕಡೆ ಬಂಡೆ ಒಂಥರ, ಅದ್ರ ನಡುವಲ್ಲಿ ನೀರೆಲ್ಲ ಹೋಗ್ತಾ ಉಂಟು. ಸೊ ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಾನು ಹಾಕುವಂತ ಡೈಲಿ ವಿಡಿಯೋಸ್ ಅನ್ನು ನೋಡಿ ಸಪೋರ್ಟ್ ಮಾಡಿ. ಬಾಯ್ ಬಾಯ್.
ಹಾಗೆ ಬೀಚಿಂದ ಬರುವಾಗ ಸ್ವಲ್ಪ ಕ್ಯಾಶ್ ಹಿಡ್ಕೊಂಡು ಬಂದಿದ್ವಿ. ಅದನ್ನು ಸ್ವಲ್ಪ ಮಸಾಲೆ ಹಾಕಿ ನಾನು ಈ ರೀತಿ ಫ್ರೈ ಮಾಡ್ಕೊಳ್ತಾ ಇದ್ದೆ. ತಿನ್ನಲಿಕ್ಕಂತೂ ಸೂಪರ್ ಆಗಿತ್ತು ಟೇಸ್ಟ್. ಕ್ಯಾಶು ಮಸಾಲ ಫ್ರೈ ಬ್ಲಾಸ್ಟರ್ಗೆ ಸಹ ಇಷ್ಟ ಆಯಿತು, ನನಗೆ ಸಹ ಇಷ್ಟ ಆಯಿತು. ಸೂಪರ್ ಆದಂಥ ಟೇಸ್ಟ್. ಮತ್ತು ಸಂಜೆಗೆ ಸಹ ಫುಡ್ಡಿಗೆ ರೆಡಿ ಆಗಬೇಕಿತ್ತು. ಸೊ ಫುಡ್ಡಿಗೆ ಸಹ ನಾವು ಒಂದು ಸೈಡಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ವಿ. ಕುಕ್ಕರ್ ಕಾಣ್ತಾ ಉಂಟು. ಕುಕ್ಕರಲ್ಲಿ ಅಂತೂ mutton biryani ಇತ್ತು, ಸ್ಪೆಷಲ್ ಮಾಡಿಕೊಂಡದ್ದು. ಹಾಗೆಯೇ ಪೋಡಿಗೆ ಸಹ ನಾವು ರೆಡಿ ಮಾಡ್ಕೊಂಡಿದ್ವಿ. ಸ್ವಲ್ಪ ನೇಂದ್ರ ಹಣ್ಣೊಂದು ಪಾಗಿಲಿತ್ತು, ಬೆಂಡೆ ಇದೆಲ್ಲವನ್ನು ಸ್ವಲ್ಪ ಉಳ್ದದ್ದು ಲಾಸ್ಟ್ ಡೇ ಎಲ್ಲ ಇದ್ದದ್ದೆಲ್ಲ ಮಾಡುವ ಅಂತ. ಸೊ ಪೋಡಿಗೆ ಸಹ ರೆಡಿ ಮಾಡ್ಕೊಂಡು ಮಸಾಲೆ ಎಲ್ಲ ಹಾಕ್ಕೊಂಡಿದ್ದೆ. ಅದನ್ನು ಜಸ್ಟ್ ಒಂದು ತವದಲ್ಲಿ ಫ್ರೈ ಮಾಡಿಕೊಂಡ್ರೆ ಆಯಿತು, ಸೂಪರ್ ಆಗಿರ್ತದೆ. ಡೀಪ್ ಫ್ರೈ ಅಲ್ಲ, ತವಾ ಫ್ರೈ. ಇಲ್ಲಿ ನೋಡ್ಬೋದು ನೀವು, ಬಿಸಿ ಬಿಸಿಯಾದಂಥ ಮಟನ್ ಬಿರಿಯಾನಿ ಸಹ ರೆಡಿಯಾಗಿದೆ. ನಾವೇ ಒಂದು ಇನ್ಸ್ಟೆಂಟಾಗಿ, ಸಿಂಪಲಾಗಿ, ಹೆಲ್ದಿಯಾಗಿ ರೂಮಲ್ಲೇ ಮಾಡಿಕೊಂಡದ್ದು. ಪೋಡಿ ಸಹ ರೆಡಿಯಾಗಿದೆ. ಇನ್ನು ಬಿಸಿ ಬಿಸಿ ಬಿರಿಯಾನಿ ಒಟ್ಟಿಗೆ ಪೋಡಿ ತಿಂತ ಇದ್ದರೆ ಖುಷಿ ಆಗ್ತದೆ ತಿನ್ನಲಿಕ್ಕೆ. ನಮ್ಮ ಕುಕ್ಕಿಂಗ್ ಕಾನ್ಸೆಪ್ಟ್ ಏನಿತ್ತು ಅದು ಸಕ್ಸಸ್ಫುಲಿ ಸಕ್ಸಸ್ ಆಯಿತು, ಸಕ್ಸಸ್ಫುಲಿ ಸಕ್ಸಸ್ ಆಯಿತು ಅಂತೆಲ್ಲ ಹೇಳ್ಬೋದು. ಖುಷಿ ಆಯಿತು. ರಾತ್ರೆಲ್ಲ ರೆಸ್ಟ್ ಮಾಡಿ ಮರುದಿನ ಬೆಳಿಗ್ಗೆ ಬೇಗ ಎದ್ದು ಬಿಸಿ ನೀರು ಮಾಡ್ಕೊಂಡು ಕುಡಿದು ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ನಾವು ಬ್ಯಾಕ್ ಟು ಮ್ಯಾಂಗ್ಳೂರಿಗೆ ಹೋಗಬೇಕಾಗಿತ್ತು. ನಮ್ಮ three night four day journey ಇಲ್ಲಿಗೆ ಕಂಪ್ಲೀಟ್ ಆಗ್ತದೆ. ಸೊ ಬ್ಯಾಗೆಲ್ಲ ರೆಡಿ ಮಾಡ್ಕೊಂಡ್ವಿ. ಬೆಳಿಗ್ಗೆ ಬೇಗ ಎದ್ದು ಹೊರಗೆ ನೋಡಲೇ ಇಲ್ಲ ನಾವು. ಅಷ್ಟೊತ್ತಾಗುವಾಗ ಸ್ವಲ್ಪ ಮಳೆ ಸ್ಟಾರ್ಟ್ ಆಗಿತ್ತು. ಬರುವಾಗ ಮತ್ತು ಎಲ್ಲಿ ಸಹ ಮಳೆ ಸಿಕ್ಕಿರಲಿಲ್ಲ, ಬಟ್ ಈ ಪಾಯಿಂಟಲ್ಲಿ ಹಿಂದೆ ಹೋಗುವಾಗ ಪಿರಿ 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 ಮಳೆ ಬರ್ತಾ ಇತ್ತು. ಸೊ ಸ್ವಲ್ಪ ಮಳೆ ಬಿಡಲಿ ಅಂತೇಳಿ ನಾವು ವೆಯ್ಟ್ ಮಾಡ್ತಾಯಿದ್ವಿ, ಒಂದು ಬ್ಯಾಗ್ ಎಲ್ಲ ಇಡಬೇಕಲ್ಲ ಅದಕ್ಕಾಗಿ.
ಮಳೆ ಬಂದರೆ ಬ್ಲಾಸ್ಟರ್ದು ಶೂ ಇಂದ ಹಿಡಿದು
ನಿನ್ನ ಶೂ.
ಎಲ್ಲ ಪ್ರಾಬ್ಲಮ್ ಆಗ್ತದೆ. ಈಗ ನೋಡಬೇಕು, ಹೋಗಬೇಕು. ಹೊರಟದ್ದು ನೋಡಿ, ಒಳ್ಳೆ ವೆದರ್ ಮಾತ್ರ, ಆದರೆ ಮಳೆ ಬರ್ ಮಳೆ ಬೇಡ ಅಂತ ಅನಿಸ್ತಾ ಉಂಟು ಈ ಮೂಮೆಂಟಲ್ಲಿ. ಚಪ್ಪಲ್ ಹಾಕೊಂಡು ಹೋಗುವಾಗೆ ಆಗಿದೆ ಈಗ. ಶೂ ಯಾವ್ದು ಸಹ ಹಾಕುವಾಗಿಲ್ಲ, ನನ್ನದೊಂದು ಹಳೆ ಶೂ ಅನ್ನು ಹಾಕೊಂಡಿದ್ದೇನೆ. ಬ್ಲಾಸ್ಟರ್ ರೈನ್ ಕೋಟ್ ಎಲ್ಲ ಹಾಕಿಯೇ ಬಿಟ್ಟರು. ಗ್ರೀನರಿ ಉಂಟು ಫುಲ್.
Left shoulder.
ಫೈನಲಿ ಮಳೆ ಬಿಟ್ಟಿತ್ತು, ದೊಡ್ಡ ಮೋಡ ಉಂಟು, ಆದರೆ ಮಳೆ ಬಿಟ್ಟು. ಎಕ್ಸಿಟ್ ಆಗುವಾಗ ಒಂದು ಬೇಜಾರಿದೆ ಅಂತ ವಿಷಯ ಹೇಳಿದ್ರು ಸರ್. ಎಂತ ಹೇಳಿದರೆ, ಈ ಸ್ವಿಮ್ಮಿಂಗ್ ಪೂಲಿಗೆ ಅಂತ ಇಳಿಲೇ ಇಲ್ಲ ನಾವು. ಸುಮ್ಮನೆ ರೂಮಲ್ಲಿ ಕೊಟ್ಟು ಸಹ ವೇಸ್ಟ್, ಅದನ್ನು ಯೂಸೇ ಮಾಡಲಿಲ್ಲ. ಅದೊಂದು ನನಗೆ ಬೇಜಾರು ಅಷ್ಟೇ. ಫುಲ್ ರೆಡಿ ಬ್ಯಾಗ್, ಒಂದು ಎರಡು ಮೂರು, ಆಚೆಲ್ಲ ನಾಲ್ಕು. ಪುನಃ ದೊಡ್ಡ ಮೋಡ ಆಯಿತು ಮಾರ್ರೆ. ದೇವರೇ, ಮಳೆ ಒಂದು ಬೇಡಪ್ಪ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, smile please with me supriyathin ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸೊ ಗೋವಾದಿಂದ ರಿಟರ್ನ್ ಹೋಗುವಾಗ ಒಂದು ಲೊಕೇಶನ್ಗೆ ನಾವು ಹೋದರೆ ಹೋಗ್ತೇವೆ ಅಂತ ಹೇಳಿ ಡೌಟಲ್ಲಿ ಇದ್ವಲ್ಲ, ಸೊ ಆ ಲೊಕೇಶನ್ಗೆ ಬಂದಿದ್ದೇವೆ ನಾವು. ಸೊ ಇದೊಂದು ಚರ್ಚ್ ಓಲ್ಡ್ ಗೋವಾದಲ್ಲಿರುವಂಥದ್ದು.
ಹೌದು.
ಸೊ ನೋಡುವಾಗಲೇ ಬಹಳ ಗೊತ್ತಾಗ್ತದೆ ಅದು ಓಲ್ಡ್ ಚರ್ಚ್ ಅಂತೇಳಿ.
ಹ್ಮ್.
Almost four hundred years plus old.
ಒಳ್ಳೆ ಉಂಟು. So ಆ ಚರ್ಚ್ಗೆ ಒಂದು ಹೋಗಿ ವಿಸಿಟ್ ಮಾಡಿ ಮತ್ತೆ ಇಲ್ಲಿಂದ ಸೀದಾ ವಾಪಸ್ ಹೋಗುವ ಅಂತ.
ಹೌದು, ನಾನು
ಬನ್ನಿ ಫ್ರೆಂಡ್ಸ್, ಓಲ್ಡ್ ಗೋವಾದ ಈ ಚರ್ಚ್ ನೋಡಲಿಕ್ಕೆ ಹೇಗೆ ಉಂಟಂತೇಳಿ ನಾವು ಈ ವಿಡಿಯೋದಲ್ಲಿ ತೋರಿಸಿಕೊಡ್ತೇವೆ.
ಬ್ಯಾಸಿಲಿಕಾ ಆಫ್ ಬಾಮ್ ಜೀಸಸ್ ಅಂತ.
ಹಾಂ, ನನಗೆ ಸ್ವಲ್ಪ ಉಚ್ಚಾರ ಕಷ್ಟ ಆಯ್ತು, ಅದಕ್ಕೆ ಬಾಯಿ ಮುಚ್ಚಿ ಕೂತಿದ್ದೆ.
ಹಾ,
ಲಾಸ್ಟರ್ಗೆ ಅರ್ಥ ಆಯ್ತು.
ದೂರದಿಂದ ಈ ರೀತಿಯಾಗಿ ಕಾಣ್ತಾ
ಅಪ್ಪ ಹೇಳಿದ್ರು ಹೋಗುವ. ಉಂಟು ಚರ್ಚ್ ಹತ್ರ ಹೋಗಿ ನೋಡುವ, ಫುಲ್ ಕೆಂಪು ಕೋಟೆಯಾಗಿ ಉಂಟು ಆ್ಯಕ್ಚುಲಿ, ಸಖತ್ ಸಹ ಉಂಟು.
ದೊಡ್ಡದು ಲೊಕೇಶನ್ ಬಾರ್ದು.
ಆಚೆ ಸೈಡಲ್ಲಿ ಇನ್ನೊಂದು ಸಹ ಉಂಟು, ಅದು ನೆಕ್ಸ್ಟ್ ಟೈಮ್ ಹೋಗುವ ಟೈಮಲ್ಲಿ. ಯಾಕೆ ಹೇಳಿದರೆ ತುಂಬ ಉಂಟು ಸುತ್ತಲಿಕ್ಕೇನೆ, ಒಂದರದ್ದು ಒಳಗೇನೆ ಹೀಗೆ ಉಂಟು ನೋಡಿ. ಮತ್ತೆ ಹೋಗುವ ಇಲ್ಲಿಂದ. ಹೇಗೆ ಕಾಣ್ತಾ ಪ್ರೇಯರ್ ಆಗ್ತಾ ಉಂಟು ಆ್ಯಕ್ಚುಲಿ ಒಳಗೆ.
ಕ್ಲಿಪ್
ಇಲ್ಲಿ
ಕ್ಲಿಪ್ ಮಲ್ಪರೆ ಮೂಡ್ ಬರೊಂದಿಜ್ಜಿ ಹೆಂಗಾತು.
ಬ್ಲಾಸ್ಟರಿಗೆ ವಾಶ್ರೂಮ್ ಬಂತಂತ ಹೇಳಿ ಫಸ್ಟ್ ವಾಶ್ರೂಮನ್ನು ಹುಡ್ಕೊಂಡು ಬಂದದ್ದು. ಈ ಪ್ಲೇಸ್ ನೋಡುವಾಗಲೇ ಒಂಥರ ಖುಷಿ ಆಗ್ತದೆ ನೋಡಲಿಕ್ಕೆ ಎಲ್ಲ, ಮೇ ಬಿ ಕೂತ್ಕೊಳ್ಳಿಕ್ಕೆಲ್ಲ ಮೇನು ಸಖತ್ ಮಾಡಿದ್ದಾರೆ. ಇದು ವಾಶ್ರೂಮ್ಗೆ ವೇ ಅಂತೆ. ಸೊ ಇದ್ರದ್ದು ಮಾಡುವ ಆ್ಯಂಬಿಯನ್ಸ್ ಭಾರಿ ಸೂಪರ್ ಉಂಟು, ಖುಷಿ ಆಯಿತು. ಟಾಯ್ಲೆಟ್ ಅಂತ ಕೆಂಪು ಕಲ್ಲಲ್ಲೇ ಕಟ್ಟಿದ್ದಾರೆ, ನೀಟ್ ಇರ್ಬೋದು ಟಾಯ್ಲೆಟ್. ಸೊ ಚರ್ಚಿದು ಒಳಗಿದು ಪ್ರೇಯರ್ ಆಗ್ತಾ ಉಂಟು, ಅಲ್ಲಿ ವಿಡಿಯೋಗ್ರಫಿ ಮಾಡಲಿಕ್ಕೆ ಅಲೌ ಇಲ್ಲ. ಸೊ ಹೊರಗಿದೆಲ್ಲ ತೋರಿಸ್ತೇನೆ. ಒಳಗೆ ಇಲ್ಲಿ ಎಂತ ವಿಡಿಯೋ ಮಾಡಲಿಕ್ಕಿಲ್ಲ, ಹಾಗಾಗಿ ಏನು ವಿಡಿಯೋ ಮಾಡುವಾಗೆ ಇಲ್ಲ, ಜಸ್ಟ್ ಒಂದು ಹೀಗೆ ತೋರಿಸ್ಬೋದು ಅಷ್ಟೇ, ಆ್ಯಂಬಿಯನ್ಸ್ ಸುತ್ತಮುತ್ತ ಹೀಗೆ ಉಂಟಂತೇಳಿ.
ಫುಲ್ ಒಳಗೆ ಗೋಲ್ಡನ್ ಇದು ವಾಲ್ ಆಗಿ
ನನಗೆ ಮಡಿಕೇರಿದು ಗೋಲ್ಡನ್ ಟೆಂಪಲ್ ಇದ್ದು ಅದು ಸೌಂಡ್ ಉಂಟಲ್ಲ, ಆ ರೀತಿಯಾಗಿ ಫೀಲ್ ಆಗ್ತಾ ಉಂಟು ಹೀಗೆ.
ಫೋರ್ ಹಂಡ್ರೆಡ್ ಇಯರ್ಸ್ ಬ್ಯಾಕ್.
ಇದು ಬ್ಯಾಕ್ ಸೈಡಿಂದ ಹೀಗೆ ಕಾಣ್ತದೆ, ನೋಡ್ಬೋದು ನೀವು ವ್ಯೂ. ದೊಡ್ಡದುಂಟು ಆ್ಯಕ್ಚುಲಿ, ತುಂಬ ದೊಡ್ಡದುಂಟು. ಹೀಗೆ ಸುತ್ತ ಸುತ್ತ ಕೋಟೆ ಹಾಗೆ ಉಂಟು. ರಾಷ್ಟ್ರದ ಕೆಲವು ಆ್ಯಂಗಲ್ ಆ್ಯಂಗಲ್ ಫೋಟೋ ಆಗಿದೆ ನೋಡುವುದು, ಚಂದ ಕಾಣ್ತದೆ. ಕೆಂಪು ಕೋಟೆ ಅಲ್ಲಿ ಸಹ ಒಂದಿದೆ ವೈಟ್ ಇದ್ದು ನೋಡಿ. ಹೋಗುದೇನೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ನಾವು ಹೊರಡ್ತಾ ಇದ್ದೇವೆ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೆ ನೋಡಿದ್ದಕ್ಕೆ thank you so much. ಇನ್ನೊಂದು ಹೊಸ ವಿಡಿಯೋದೊಟ್ಟಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್. ಮರವಂತೆ ಹತ್ರ ಒಂದು ಸ್ಟಾಪ್, ಇದಕ್ಕಿಂತ ಮೊದಲು ಎರಡು ಮೂರು ಸ್ಟಾಪ್ ಕೊಟ್ಟೆವು, ಆದರೆ ವಿಡಿಯೋ ಮಾಡಲಿಕ್ಕೆ ಯಾಕೆ ಆಗಲಿಲ್ಲ ಹೇಳಿದರೆ ಭಯಂಕರ ಮಳೆ ಇತ್ತು ಗೋವಾ ದಾಟುವರೆಗೆ, ರೈನ್ ಕೋಟಲ್ಲಿ ಇದ್ವಿ ಎಲ್ಲ ಚಂಡಿ. ಮರವಂತೆ ಇನ್ನು ಸೀದಾ ಉಡುಪಿಗೆ ಹೋಗೋದು, ಉಡುಪಿಯಿಂದ ಸೀದಾ ಕುಡ್ಲ.